Good morning ಎಲ್ಲರೂ, ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಸದ್ಯಕ್ಕೀಗ ತಿಂಡಿ ಮಾಡ್ತಾ ಇದ್ದೀನಿ. ಇವನಿಗಂತ ನಾನು ಬೀಟ್ರೋಟು, ರಾಗಿ, ಅವಲಕ್ಕಿ ಹಾಕಿ ದೋಸೆ ಮಾಡಿದ್ದೀನಿ. ನನ್ನ ಮಗ ತಿನ್ನೋದೇ ಇಲ್ಲ. ಅಲ್ಲಿ ಬೇರೆಯವ್ರ ಮನೆಗೆ ಹೋದರೆ ತಿನ್ಕೊಬರ್ತಾನೆ, ಇಲ್ಲಿ ನಾವು ಮನೇಲಿ ಮಾಡಿದ್ರೆ ತಿನ್ನಲ್ಲ ನೋಡಿ. ಸೊ ಈಗ ನನ್ನ ಸರ್ದಿ, ನನಗೊಂದು ಅರ್ಧ ದೋಸೆ ಹಂಗೆ ಸಣ್ಣ ಸಣ್ಣಗೆ ಮಾಡಿದೆ, ಅದರಲ್ಲಿ ಒಂದು ಅರ್ಧ ತಿನ್ನಿಸ್ದೆ. ಈಗ ನಾನು ತಿಂತಾ ಇದ್ದೀನಿ. ಇನ್ನು ತುಂಬ ಕೆಲಸ ಬಾಕಿ ಇದ್ದಾವೆ, ಏನೂ ಕೆಲಸ ಆಗಿಲ್ಲ ಇವತ್ತು. ಇವನಿಗೆ ತಿನ್ಸೋದೇ ಹಿಂದ್ಗಡೆ ಸುತ್ತ ಬರೋದೇ 1 ಅವರ್ ಆಯ್ತು ನನಗೆ. ಆದರೂ ನಾಟಕ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ತಿಂಡಿ ತಿನ್ಕೊಂಡು ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿಕೊಂಡು ನಿನ್ನೆ ಅರ್ಧ ಬರ್ಧ ಮೆಣಸಿನ್ಕಾಯಿ ಹೆಚ್ಚಿಟ್ಟಿನಿ ಮಜ್ಜಿಗೆ ಮೆಣಸಾಕಕ್ಕೆ, ಅದನ್ನು ಕಂಪ್ಲೀಟ್ ಮಾಡೋಣ ಅಂತ ಬಂದೀನಿ. ಬಟ್ಟೆ ಓದಿಲ್ಲ, ಎಲ್ಲ ಹಾಗೆ ಇಟ್ಟು ಬಂದಿದ್ದೀನಿ. ನನ್ನ ಮಗ ಎದ್ದರೆ ಈ ಕೆಲಸ ಆಗಲ್ಲ, ಆ ಕೆಲಸನ ಬಿಟ್ಕೊಂಡು ಮಾಡ್ಬೋದು. ಇದಕ್ಕೆ ವ್ಯವಸ್ಥೆ ಏನೇನಂತೀರಾ? ಸಿ, ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಆಮೇಲೆ ಕಟ್ ಮಾಡೋದು. ಅವ್ನು ಎದ್ದು ಬಂದರೆ ಮತ್ತೆ ಅವನ್ನ ಎತ್ಕೊಳಕ್ಕಾಗಲ್ಲ, ತೊಳೆದ್ರು ಇದ್ರ ಘಾಟ್ ಹೋಗಲ್ಲ. ಸೊ ಆಗ ಕೈಯೆಲ್ಲ ಉರಿಯುತ್ತಾ. ಈ ಥರ ಐಡಿಯಾ. ಸೊ ಪಟ ಪಟ ಕಟ್ ಮಾಡಿಬಿಡ್ತೀನಿ. ಓಕೆ, ಆಮೇಲೆ ಸಿಗ್ತೀನಿ. ಮೆಣಸಿನ ತೋರಿಸ್ತೀನಿ ಬರ್ರಿ. ಸಿ, ಈ ಕಡೆ ಅರ್ಧ ಮಾಡಿಟ್ಟಿದ್ದೀನಿ, ಇದಿಷ್ಟು ಸ್ವಲ್ಪ ಮಾಡೋಕ್ಕಿದೆ ನೋಡಿದ್ರಾ? ಓಕೆ, ನಾನು ನಿಮಗೆ ಪಟ ಪಟ ಮುಗಿಸ್ಕೊತೀನಿ, ಆಮೇಲೆ ಸಿಗ್ತೀನಿ. ಓಕೆನಾ? ಬಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಆ್ಯಕ್ಚುಲಿ ನಿಮಗೆ ಮೆಣಸಿನ್ಕಾಯಿ ಕಟ್ ಮಾಡ್ಬೇಕಾದ್ರೆ ಫೋನ್ ಮಾಡಿದೆ. ಮೆಣಸಿನ್ಕಾಯಿ ಕಟ್ ಮಾಡಿ ಸ್ವಲ್ಪ ನಿನ್ನೆ ರಾತ್ರಿ ಅರ್ಧ ಮೂವಿ ನೋಡಿಟ್ಟಿದ್ದೆ. ಅದು ನೋಡಿ ಇನ್ನೇನು ಅವನ ಪಕ್ಕ ಹೋಗಿ ಕುತ್ಕೊಂಡಿದ್ದೆ, ಅಷ್ಟೊತ್ತಿಗೆ ಎದ್ದ. ಅವನು ಎದ್ಮೇಲೆ ಅವನಿಗೆ ಊಟ ಮಾಡಿಸಿ, ನಾನು ಊಟ ಮಾಡಿ, ಆಮೇಲೆ ಬಟ್ಟೆ ತೊಳೆಯೋಕ್ಕಿತ್ತು ತೊಳೆದು, ಪಾತ್ರೆ ತೊಳೆದು, ಮೆಣಸಿನ್ಕಾಯಿನ ಮಜ್ಜಿಗೆಗೆ ಹಾಕಿದ್ದೀನಿ. ನೋಡಿ, ಅಯ್ಯೋ ಕೊಂದ, ಮಜ್ಜಿಗೆಗೆ ಹಾಕಿಟ್ಟಿದ್ದೀನಿ. ಇದು ನೋಡಿ ನಂಗ ಪುಂಗ. ನಾನು ಅವಾಗ ಆ್ಯಕ್ಚುಲಿ ನಿಮಗೆ ಮೆಣಸಿನ್ಕಾಯಿ ಕಟ್ ಮಾಡ್ಬೇಕಾದ್ರೆ ಫೋನ್ ಮಾಡಿದೆ. ಮೆಣಸಿನ್ಕಾಯಿ ಕಟ್ ಮಾಡಿ ಸ್ವಲ್ಪ ನಿನ್ನೆ ರಾತ್ರಿ ಅರ್ಧ ಮೂವಿ ನೋಡಿಟ್ಟಿದ್ದೆ. ಅದು ನೋಡಿ ಇನ್ನೇನು ಅವನ ಪಕ್ಕ ಹೋಗಿ ಕುತ್ಕೊಂಡಿದ್ದೆ, ಅಷ್ಟೊತ್ತಿಗೆ ಎದ್ದ. ಅವನು ಎದ್ಮೇಲೆ ಅವನಿಗೆ ಊಟ ಮಾಡಿಸಿ, ನಾನು ಊಟ ಮಾಡಿ, ಆಮೇಲೆ ಬಟ್ಟೆ ತೊಳೆಯೋಕ್ಕಿತ್ತು ತೊಳೆದು, ಪಾತ್ರೆ ತೊಳೆದು, ಮೆಣಸಿನ್ಕಾಯಿನ ಮಜ್ಜಿಗೆಗೆ ಹಾಕಿದ್ದೀನಿ. ನೋಡಿ, ಅಯ್ಯೋ ಕೊಂದ, ಮಜ್ಜಿಗೆಗೆ ಹಾಕಿಟ್ಟಿದ್ದೀನಿ. ಇದು ನೋಡಿ ನಂಗ ಪುಂಗ. ಫ್ರೆಂಡ್ಸ್, ಮೆಣಸನ್ನ ಮಜ್ಜಿಗೆ ಹಾಕಿದ್ದೀನಿ, ತೋರಿಸ್ತೀನಿ ಬನ್ನಿ. ನನ್ನ ಮಗನ ಕೈಗೆ ಸಿಗಬಾರ್ದು ಅಂತ ಫ್ರಿಜ್ ಮೇಲೆ ಇಟ್ಟಿದ್ದೀನಿ ನೋಡಿ. ಅದು ಮಜ್ಜಿಗೆ ಒಳಗೆ ಮುಳುಗ್ಬೇಕು, ನಂದೇನು ಮುಳುಗಿಲ್ಲ, ಅಂದರೆ ಮಜ್ಜಿಗೆ ಇನ್ನೂ ಸ್ವಲ್ಪ ಬೇಕು. ಉಪ್ಪು ಹಾಕಿಲ್ಲ ಈಗ ಸದ್ಯಕ್ಕೆ, ಸುಮ್ಮನೆ ಹೊರಗೆ ಅಂತ ಇಡೋದು ಅಂತ ಮಜ್ಜಿಗೆ ಇತ್ತಲ್ಲ, ಹುಳಿ ಮಜ್ಜಿಗೆ ಇತ್ತಲ್ಲ, ಹಾಕಿಟ್ಟಿದ್ದೀನಿ. ಉಪ್ಪು ಅದಕ್ಕೆ ಸಾಕಾಗುವಷ್ಟು ಉಪ್ಪು ನಮ್ಮ ಮನೇಲಿ ಖಾಲಿ ಆಗ್ತಾ ಬಂದಿದೆ, ಅದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿಲ್ಲ ಇನ್ನು.
ಮಜ್ಜಿಗೆ ಮೆಣಸು ಮಾಡುವ ಅಂತ. ಒಳ್ಳೆ ಬಿಸಿಲಿದೆಯಾ, ಅದಕ್ಕೆ. ನೋಡಿ, ನಾನು ಹಣೆದು ತಕ್ಕೊಂಡು ಅವ್ನು ತಿನ್ನಕ್ಕೆ ಶುರು ಮಾಡ್ಯಾನೆ. ಅವಾಗೆಲ್ಲ ಆಟ ಆಡಿ ತೆಗೆದು ಅಲ್ಲಿ ಇಲ್ಲಿ ಬಿಸಾಡ್ತಿದ್ದೆ, ಈಗ ಬಾಯಿಗೆ ಹಾಕ್ಕೊಳ್ತಾನೆ. ಎಂಥ ಹುಡುಗನಪ್ಪ! ಸ್ಟಿಕ್ಕರ್ ತಿನ್ನೋ ಹುಡುಗನ ನಾನು ಫಸ್ಟ್ ಟೈಮ್ ನೋಡಿದ್ದೆ ಅನ್ಸುತ್ತೆ. ಎಲ್ಲ ಮಕ್ಕಳಿಗೆ ಏನಾದ್ರು ಒಂದಿರುತ್ತೆ, ಇವೊಂದು ಈ ಥರ ಅನ್ಸುತ್ತೆ ಮೋಸ್ಟ್ಲಿ. ಕಳ್ಳ ನೋಡ್ತಾ ಇದ್ದಾನೆ. ಕಳ್ಳ ಬಾ ಬಾ ಬಾ, ಬಂದೆ ಬಂದೆ. ಕಳ್ಳರ ಥರ ನೋಡ್ತಾರೆ. ಡಿಯ ಮಾಡು ಮಗನೇ, ಡಿಯ ಅಂತಂತ ಹೆಂಗೆ ಡಿಯ. ಸೀರಿಯಸ್ ಅದ, ವೆರಿ ಸೀರಿಯಸ್ you know. ಎಲ್ಲರೂ ಹೊಡೆಯೋದೇನು. ಕಾಫಿ ಎಲ್ಲ ಕುಡ್ಕೊಂಡು ಈಗ ನನ್ನ ಮಗನ ಹೊರಗಡೆ ಕರ್ಕೊಂಡು ಹೋಗ್ತಿದ್ದೀನಿ. ಒಂದು ರೌಂಡ್ ವಾಕ್ ಮಾಡಿಸ್ಕೊ ಬರ್ತೀನಿ. ವಾಕಿಂಗ್ ಮಾಡಿಸ್ಕೊಂಡು ಮೇಲೆ ಕರ್ಕೊ ಬರ್ತೀನಿ. ಹೋಗೋಣ ಮಗನೇ, ಬಾ. ಒಂದಿನ ಏನೋ ಆಟೋ ಸಾಮಾನು ತೆಗಿತದ ನೀನು. ಶೂ ಹಾಕ ನಡಿ. ಶೂ ಶೂ ಅಲ್ಲಿ ಹೊರಗಡೆ. ಟಾಟಾ ಹೋಗೋಣ ನಡಿ. ಟಾಟಾ ಕೆಳಗಡೆ ಬಾ. ನೋಡಲ್ಲ. ನಿನ್ನ ಶೂ ಎಲ್ಲಿ? ತೆಗಿ, ಹೊರಗೆ ಕೆಳಗಿಡು ಕೆಳಗಿಡು. ಹಾಂ, ವೆರಿ ಗುಡ್. ಹಾಕ್ತೀನಿ ತಡಿ, ನಾ ಹಾಕ್ತೀನಿ ತಡಿ. ನಂದು ಹಾಕ್ಕೊಂಡು ನಿಂದು ಹಾಕ್ತೀನಿ ತಡಿ. ನಂದು ಹಾಕಿ ನಿಂದು ಹಾಕ್ತೀನಿ ತಡಿ, ಬಾ. ಲಿಫ್ಟಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬಂತು 4ನೇ ಫ್ಲೋರಿಗೆ. ಇನ್ನೇನು ಮೇಲೆಲ್ಲ ಹೋಗುತ್ತೇನೋ ಗೊತ್ತಿಲ್ಲ. ಫ್ರೆಂಡ್ಸ್, ವಾಕಿಂಗ್ ಅಂತ ಕರ್ಕೋದ ಕರ್ಕೊ ಕೆಳಗಡೆ ಕೂರಿಸ್ತಿದ್ದಂತೆ ನೀರು ಬಿಡ್ತೀವಿ ಅಂದರು. ಸೊ ಇಬ್ಬರು ಮೇಲೆ ಬಂದ್ವಿ, ನೀರು ತುಂಬಿಸ್ದ್ವಿ. ಅಲ್ಲಿ ಇಲ್ಲಿ ಬಾಲ್ಕನಿ ಎಲ್ಲ ತೊಳೆದೆ. ಅಷ್ಟೊತ್ತಿಗೆ ನೀರೆಲ್ಲ ತುಂಬಿಸಾಯಿತು ನನ್ನ ಮಗನಿಗೆ. ಈಗ ಒಂದು ಕಾಲು ಗಂಟೆ ಆಯಿತು ಮಲಗಿಸಿದ್ದೀನಿ. ಈಗ ನಾನು ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಬದನೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ. ನಾನು ಹೇಳೋದ್ರೊಳಗೆ ಇಷ್ಟು ಮಾಡಬೇಕು ನನಗೆ. ಓಕೆ ಫ್ರೆಂಡ್ಸ್, ನಂದು ಅಡುಗೆ ಎಲ್ಲ ಆಗಿ ಇನ್ನೇನು ಚಪಾತಿ ಬೇಯಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಎದ್ದ ಅವನು. ಅವನು ಎದ್ದು ಸಮಾಧಾನ ಮಾಡಿ ಅಷ್ಟೊತ್ತಿಗೆ ಅವರಪ್ಪ ಬಂದರು. ನಾನು ಹೋಗಿ ಅವನು ಎತ್ಕೊಂಡೆ ಒಂದು 4 ಚಪಾತಿ ಇತ್ತು ಬೇಯಿಸಿ ಹಂಗು ಹಿಂಗು ಸಮಾಧಾನ ಮಾಡಿ ಅದು ಇದು ಕೊಟ್ಟು ಅಷ್ಟೊತ್ತಿಗೆ ಅವರಪ್ಪ ಬಂದ. ಆಮೇಲೆ ಈಗ ಸ್ನಾನ ಮಾಡ್ಕೊಬಂದು ಕೂತೀನಿ. ಈಗ ಊಟಕ್ಕೆ ಹೋಗ್ಬೇಕು. ಗಂಟೆ 9 ಆಗ್ತದೆ.
ಊಟ ಮಾಡಬೇಕೀಗ. ಇವನಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಗೋಳೀಗ. ಯಪ್ಪ, ಇನ್ನು ಸೆಕೆ ಶುರುವಾತು, ಗ್ಯಾಸ್ ಮುಂದೆ ನಿಲ್ಲಕ್ಕಾಗಲ್ಲವ ದೇವ್ರೆ, ಬೇವರೆಲ್ಲ ಏಳ್ದು ಹೋಗ್ತಾ ಇತ್ತು. ಅದಕ್ಕೆ ಫ್ರೆಶ್ ಆಗಿ ಬಂದೆ, ಇಲ್ಲಾಂದರೆ ನಿದ್ದೆ ಬರಲ್ಲ ನನಗೆ ರಾತ್ರಿ. ಇನ್ನು ಇದೇ ಥರ ಎರಡು ಮೂರು ಸ್ನಾನ ಆಗ್ತಾ ಇರ್ತದೆ ದಿನದಲ್ಲಿ. ಓಕೆ ಫ್ರೆಂಡ್ಸ್, ಊಟ ಮಾಡ್ಕೊಬರ್ತೀನಿ.
ಮೊಸರು ಮಾತ್ರ ತಿನ್ನು, ರೈಸ್ ತಿನ್ಬೇಡ, ಚಪಾತಿ ತಿನ್ಬೇಡ.
ಮಗನೇ, ಕೋತಿ ಮೊಸರು ತಿಂದು ಮೇಕೆ ಬಾಯಿಗೆ ಒರ್ಸಿತ್ತಂತ ಹಂಗಾತು ನಿನ್ನ ಕತೆ. ಫ್ರೆಂಡ್ಸ್, ಊಟ ಆಯಿತು. ಊಟ ಆಗಿ ಸ್ಕಿನ್ ಕೇರ್ ಎಲ್ಲದೂ ಆಯಿತು. ಈಗ ಮಲಗಬೇಕು. ಏನಕ್ಕೂ ನನ್ನ ಮಗ ಮಲ್ಗಕ್ಕೆ ರೆಡಿ ಇಲ್ಲ. ಯಾಕಂದರೆ ಅವ್ನು 7 ಗಂಟೆ ಮಲಗಿ 8 ಗಂಟೆಗೆ ಎದ್ದಿದ್ದ. ಈಗ ಅವನು ಆಟ ಆಡ್ತಿದ್ದಾನೆ. ನಾವು ಊಟ ಮಾಡಿ ದ್ರಾಕ್ಷಿ ಹಣ್ಣೆಲ್ಲ ತಿಂದು, ಅವನು ತಿನ್ನಲ್ಲ, ಅಗ್ದಗ್ದು ಕೊಡ್ತಾನೆ. ಆಸೆ ನೋಡಿದ ತಕ್ಷಣ ಆಸೆ ಆಗ್ತದ, ಬಾಯಿಗೆ ಹಾಕೊಳ್ಳೋದು. ಇವು ಹಾಸಿಗೆ ಎಲ್ಲ ರೆಡಿ ಇದೆ ನೋಡಿ. ಆದರೆ ಏನು ಮಾಡೋದು, ಮಲ್ಗಕ್ಕೆ ಇವನು ರೆಡಿ ಇಲ್ಲ. ನಾವು ರೆಡಿ ಇದ್ದೀವಿ, ಅವ್ನು ರೆಡಿ ಇಲ್ಲ. 9:30 ಆಯ್ತು ಗಂಟೆ ನೋಡಿ. ಮುತ್ತು ಕೊಡ್ತಾನಂತ ನಂಗೆ. ವಾವ್, ಮೆಡಿಸನ್ ಇದು ಹಚ್ಚಿನ ಮಗನೇ, ಬೇಡ ಸಾಕು, ಕೈ ಕೊಡು. ಕೈಗೆಲ್ಲ ಕೊಟ್ಟಿದ್ದು ಗೊತ್ತಿಲ್ಲಲ್ಲ ಅವನಿಗೆ. ಓಕೆ ಫ್ರೆಂಡ್ಸ್, ಮಲ್ಗಕ್ಕೆ ಹೋಗ್ತಿದ್ದೀವಿ. ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀವಿ, ಓಕೆನಾ? ಬಾಯ್.